ಪಿರಮಿಡ್ ಧ್ಯಾನ ಮಂದಿರ, ವೀರಸಾಗರ.
ನಮಸ್ಕಾರ ಸ್ನೇಹಿತರೆ, ನಾನು Niranjan Healthy lifestyle ಚಾನಲ್ಗೆ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಬಂದು, ಎಷ್ಟೋ ಜನ ಸಾಫ್ಟ್ವೇರ್ ಅವರು, ತುಂಬ ಜನಕ್ಕೆ ಕೆಲಸದ ಒತ್ತಡದಿಂದಾಗಿ ಆ್ಯಂಗ್ಸೈಟಿ, BP ಎಲ್ಲ ರೈಸ್ ಆಗ್ತಾಯಿದೆ. ಅಂಥವರಿಗೋಸ್ಕರನೇ ಮಾಡಿರುವಂತಹ ಒಂದು ಪಿರಮಿಡ್ ಧ್ಯಾನ ಕೇಂದ್ರದ ಬಗ್ಗೆ, ಅದು ನಮ್ಮ ವಿದ್ಯಾರಣ್ಯಪುರ yelahanka ಸರೌಂಡಿಂಗಲ್ಲೇ ಇರೋದ್ರಿಂದ ಅದರ ಬಗ್ಗೆ ನಿಮಗೆ ಇನ್ಫಾರ್ಮ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದೇ ಥರ ವಿಡಿಯೋದಲ್ಲಿ ನಮ್ಮ ಸಂಸ್ಥಾಪಕರು ಆದಂಥ ಯೋಗ ಕೇಂದ್ರ ಸಂಸ್ಥಾಪಕರು ಕೂಡ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಅವುಗಳನ್ನು ನೋಡ್ತಾ ಯೋಗ ಕೇಂದ್ರವನ್ನು ನೋಡೋಣ. ಹಾಗೆ ನಿಮಗೇನಾದರೂ ಅಡ್ರೆಸ್ ಪ್ರಾಬ್ಲಮ್ ಆಗಂಗಿದ್ರೆ ನನ್ನ ನಂಬರ್ ಕೂಡ ತಗೊಳ್ಳಿ, 9880731780. ಇದಕ್ಕೂ ಕೂಡ ನೀವು ಕಾಲ್ ವಾಟ್ಸಪ್ ಮಾಡಿ, ನಾನು ನಿಮಗೆ ರೂಟ್ ಮ್ಯಾಪ್ ಕೂಡ ಕಳಿಸ್ತೀನಿ. ಹೋಗಿ ಎಲ್ಲರೂ ನಾವು ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳಿ ಪಿರಮಿಡ್ ಯೋಗ ಕೇಂದ್ರವನ್ನು ಪಿರಮಿಡ್ ಕೆಳಗಡೆ ದೊಡ್ಡ ಹಾಲ್ ಮಾಡಿದ್ದಾರೆ. ಯಾವುದೇ ಫೀಸ್ ತಗೊಳ್ತಾ ಇಲ್ಲ, ಎಲ್ಲ ಫ್ರೀ. ದಯವಿಟ್ಟು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಈಗ ನಮ್ಮ ಜೊತೆ ಸರಳ ಸಜ್ಜನಿಕೆಯ ನಾವು ಆ ಯೋಗ ಕೇಂದ್ರದ ಸಂಸ್ಥಾಪಕರು ಆದ, ಆತ್ಮಜ್ಯೋತಿ ಧ್ಯಾನ ಕೇಂದ್ರದ ಸಂಸ್ಥಾಪಕರು ಆದ ಡಾಕ್ಟರ್ ಕಲ್ಯಾಣ್ ಮೂರ್ತಿ ಅವರಿದ್ದಾರೆ. ಅವರಿಗೆ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ, ಅವರಿಗೆ ಮೈಕ್ ಕೊಡೋಕ್ಕೆ ಮುಂಚೆ ಆಶ್ರಮವನ್ನು ಒಂದ್ಸರಿ, ಧ್ಯಾನ ಕೇಂದ್ರವನ್ನು ಒಂದ್ಸರಿ, ಆತ್ಮಜ್ಯೋತಿ ಧ್ಯಾನ ಕೇಂದ್ರವನ್ನು ಒಂದ್ಸರಿ ಒಂದು ರೌಂಡ್ ಹಾಕಿ ನೋಡ್ಕೊಂಡು ಬರೋಣ. ನೋಡ್ಕೊಬಂದು ಆಮೇಲೆ ಅವ್ರ ಮಾತುಗಳಲ್ಲೇ ಆ ಆಶ್ರಮದ ಬಗ್ಗೆ ಒಳ್ಳೆಯ ಮಾತುಗಳನ್ನು ಕೇಳೋಣ. ಕೇಳಿ ನಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳೋಣ. ನೀವೊಬ್ಬರೇ ವಿಡಿಯೋ ನೋಡಿ ದಯವಿಟ್ಟು ಇದು ಮಾಡಬೇಡಿ, ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ನೆಕ್ಸ್ಟ್ ನಮ್ಮ ಕಲ್ಯಾಣಮೂರ್ತಿ ಅವರಿಗೆ ಮೈಕ್ ಕೊಡ್ತೀನಿ, ಕೇಳೋಣ, ಅವ್ರ ಮಾತು ಕೇಳೋಣ. ನಮಸ್ಕಾರ.
ಪಿರಮಿಡ್ ಧ್ಯಾನ ಮಂದಿರ, ವೀರಸಾಗರ.
ಫುಲ್ ಪಿರಮಿಡಿಂದ ಮಾಡಿರೋಂಥದ್ದು. ಪಿರಮಿಡ್ ಕೆಳಗೆ ಧ್ಯಾನ ಮಾಡಲು ಕೆಳಗೆ ಕೂತ್ಕೊಳ್ಳೋಕ್ಕಾಗದೇ ಇರೋರಿಗೆ ಚೇರ್ಸ್ ಎಲ್ಲ ವ್ಯವಸ್ಥೆ ಇದೆ. ಮಿಕ್ಕಿದವರೆಲ್ಲ ಫ್ಲೋರ್ ಮೇಲೆ ಕೂತ್ಕೋಬಹುದು. ಶ್ರೀಚಕ್ರ ಶುಕ್ರವಾರ ಶುಕ್ರವಾರ ಶ್ರೀಚಕ್ರ ಪೂಜೆ ನಡೆಯುತ್ತೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಕಲ್ಯಾಣಮೂರ್ತಿ ಅಂತ. ನಾನು ಆತ್ಮಜ್ಯೋತಿ ಧ್ಯಾನ ಕೇಂದ್ರದ ಸಂಸ್ಥಾಪಕರು. ಈ ಒಂದು ಕೇಂದ್ರ, ಧ್ಯಾನ ಕೇಂದ್ರ ಪ್ರಾರಂಭವಾಗಿ 3 ವರ್ಷ ಕಳೆಯಿತು. ಇಲ್ಲಿ ಪ್ರತಿದಿನ ಧ್ಯಾನ ಕಾರ್ಯಕ್ರಮ ಸಂಜೆ 5 ಗಂಟೆಯಿಂದ ಸುಮಾರು ರಾತ್ರಿ 9 ಗಂಟೆವರೆಗೂ ಧ್ಯಾನ ಕಾರ್ಯಕ್ರಮ, ಸತ್ಸಂಗ, ಭಜನೆ, ದೇವರ ನಾಮ ಕೀರ್ತನೆಗಳು, ಜಪ, ಈ ಥರ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಪ್ರತಿದಿನ ನಡೆಯುತ್ತವೆ. ತಾವು ಈ ಒಂದು ಕೇಂದ್ರಕ್ಕೆ ಬಂದು ಇದರ ಒಂದು ಸದುಪಯೋಗ ಮಾಡ್ಕೋಬೇಕಂತ ಈ ಮೂಲಕ ನಿಮಗೆಲ್ಲ ನಾನು ಕೋರ್ತೇನೆ. ಹಾಗೆ ಪ್ರತಿ ಶುಕ್ರವಾರ ಜಗನ್ಮಾತೆ ಶ್ರೀಚಕ್ರ ನವಾವರಣ ಪೂಜೆ ಇರುತ್ತೆ. ಸಂಜೆ 5:30ರಿಂದ 7 ಗಂಟೆವರೆಗೂ ಪ್ರತಿ ಶುಕ್ರವಾರ ನಾವಿಲ್ಲಿ ಶ್ರೀಚಕ್ರ ನವಾವರಣ ಪೂಜೆ ನಡೆಯುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲೂ ಸಹ ತಾವು ಪ್ರತಿ ಶುಕ್ರವಾರ ಬಂದು ಪಾಲ್ಗೊಂಡು ಜಗನ್ಮಾತೆ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ನಾನು ಕೇಳ್ಕೊತೀನಿ. ಈ ಒಂದು ಕೇಂದ್ರದ ಉಪಯೋಗವನ್ನು ದಯವಿಟ್ಟು ಎಲ್ಲರೂ ಬಳಸ್ಕೊಳ್ಳಿ. ಇಲ್ಲಿ ಬಂದು ಕೂತು ಧ್ಯಾನ ಮಾಡಿ. ನಾವು 5ರಿಂದ 9 ಗಂಟೆ ಓಪನ್ ಇದ್ದರೂ ಸಹ, ಬೇರೆ ಟೈಮಲ್ಲಿ ತಾವು ಬಂದರೂ ಸಹ ಇಲ್ಲಿ ಇದು ಪಿರಮಿಡ್ ಧ್ಯಾನ ಕೇಂದ್ರ.
ಆತ್ಮಜ್ಯೋತಿ ಪಿರಮಿಡ್ ಧ್ಯಾನ ಕೇಂದ್ರ. ಸೊ ಇಲ್ಲಿ ನಿಮಗೆ ಏನು ವಿಶೇಷ ಏನಂದರೆ, ಈ ಒಂದು ಕೇಂದ್ರದಲ್ಲಿ ಇಲ್ಲಿ ಬಂದಿರತಕ್ಕ, ಇದುವರೆಗೂ ಬಂದು ಧ್ಯಾನ ಮಾಡಿ ಹೋಗಿರ್ತಕ್ಕಂಥ ಅನುಭವ ಕೇಳೋದಾದರೆ, ಈ ಒಂದು ಸೆಂಟ್ರ್ ಒಳಗಡೆ ಬಂದು ಎಂಟ್ರಿ ಆಗ್ತಿದ್ದಂಗೆ ನಿಮ್ಮ ಮನಸ್ಸಿನ ಸ್ಥಿತಿ ಬದಲಾವಣೆ ಆಗುತ್ತೆ. ಇಲ್ಲಿ ಬಂದು ನೀವು ಕೂತ್ಕೊಂಡು ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಸಾಕು, ಏನೋ ಒಂದು ಪ್ರಶಾಂತತೆ, ನೆಮ್ಮದಿ, ಒಂದು ಶಾಂತಿ ತಮಗೆ ಈ ಒಂದು ಅನುಭವ ಇಮ್ಮಿಡಿಯೇಟ್ ಈ ಸೆಂಟ್ರ್ ಹಾಲ್ ಒಳಗೆ ಬಂದ ತಕ್ಷಣ ಒಂದು ಅನುಭವ ಆಗುತ್ತೆ ಇಲ್ಲಿ. ಅಂದರೆ ನಾನು ಆಧ್ಯಾತ್ಮಿಕ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಒಂದು ಮನೋಮಯ ಕೋಶ ಶುದ್ಧೀಕರಣ ಆಗುತ್ತೆ. ಈ ಒಂದು ಸೆಂಟ್ರಿಗೆ ಬಂದು ಇಲ್ಲಿ ತಾವು ಧ್ಯಾನ ಮಾಡದೆ ಆದರೆ ಮನೋಮಯ ಕೋಶ. ಯಾಕಂದರೆ ಮನೋಮಯ ಕೋಶ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆಗಳಿಗೂ ಈ ಮನೋಮಯ ಕೋಶನೇ ಕಾರಣ, ಮನಸ್ಸೇ ಕಾರಣ. ಅಂಥ ಒಂದು ಮನೋಮಯ ಕೋಶ ಶುದ್ಧಿ ಆದರೆ ನಮ್ಗೆ ಯಾವುದೇ ರೀತಿ ಗೊಂದಲ ಇರೋದಿಲ್ಲ, ಯಾವುದೇ ರೀತಿ ಸಂಕಟ ಇರೋದಿಲ್ಲ, ಒಂದು ಜೀವನದಲ್ಲಿ ಸ್ಟ್ರೆಸ್ಸು, ಟೆನ್ಷನ್, ಆಂಗ್ಸೈಟಿ ಇದ್ಯಾವುದೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಅದ್ಭುತವಾದ ಒಂದು ಹೀಲಿಂಗ್ ಎಫೆಕ್ಟ್, ಹೀಲಿಂಗ್ ಶಕ್ತಿ ಇದೆ. ಇದನ್ನು ನಾವು ಹೀಲಿಂಗ್ ಪಿರಮಿಡ್ ಅಂತಲೇ ನಾವು ಕರಿತೀವಿ. ಯಾಕಂದರೆ ಇಲ್ಲಿ ಬಂದವರಿಗೆ ಸುಮಾರು ಜನರಿಗೆ ಒಂದು ಸಮಸ್ಯೆಗಳು ಪರಿಹಾರ ಆಗಿದ್ದಾವೆ, ಕಾಯಿಲೆಗಳು ವಾಸಿಯಾಗಿದ್ದಾವೆ, ಅವ್ರಿಗೆ ಏನೇನು ಸಮಸ್ಯೆ ಇದ್ದರೂ ಆ ಸಮಸ್ಯೆಗಳು ಪರಿಹಾರ ಆಗಿದ್ದಾವೆ. ಅದರಿಂದ ಎಲ್ಲರೂ ಬಂದು ಧ್ಯಾನ ಮಾಡಿ, ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ. ಈವನ್ ಬೇರೆ ಸಮಯದಲ್ಲಿ ತಾವು ಬರೋದಾದರೆ ನಾನು ಇಲ್ಲಿ ಕೀ ಇರುತ್ತೆ, ಇಲ್ಲಿ ಬಂದು key ತೆಗೆದು ತಾವು ಬಂದು ಒಳಗಡೆ ಕೂತ್ಕೊಂಡು ಎಷ್ಟೊತ್ತು ಬೇಕೋ ಧ್ಯಾನ ಮಾಡಿ, ಹಾಗೆ ಮತ್ತೆ ಬೀಗ ಹಾಕಿ ಇಲ್ಲೇ ಕೀ ಇಟ್ಟು ಹೋಗ್ಬೋದು.
Phone number,
ನನ್ನ ಒಂದು ದೂರವಾಣಿ ಸಂಖ್ಯೆ 8861935554. ಮತ್ತೊಮ್ಮೆ ಹೇಳ್ತೀನಿ, 888861935554.
address,
Address
Charger free of cost.
Atmajyothi piramid ಧ್ಯಾನ ಕೇಂದ್ರ, ಅಶ್ವತ್ಥನಾರಾಯಣ ಎನ್ಕ್ಲೇವ್, ವೀರಸಾಗರ, ಅಟ್ಟೂರ್ ಲೇಔಟ್ ಪಕ್ಕದಲ್ಲಿದೆ. ವೀರಸಾಗರ ಅಂತ ಹಳ್ಳಿ ಇದೆ, ಅದರಲ್ಲಿ ಅಲ್ಲಿ ಪಕ್ಕದಲ್ಲಿ ಒಂದು ಎನ್ಕ್ಲೇವ್ ಇದೆ, ಅಶ್ವತ್ಥನಾರಾಯಣ ಎನ್ಕ್ಲೇವ್ ಅಂತ. ಅಲ್ಲಿ ಮೊದಲನೇ ಮಹಡಿನಲ್ಲಿ ಈ ಒಂದು ಧ್ಯಾನ ಕೇಂದ್ರ ಇದೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ಆತ್ಮಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ.
ಯಾವುದೇ ಚಾರ್ಜಸ್.
ಇಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಚಾರ್ಜಸ್ ಇಲ್ಲ, ಇದು ಎಲ್ಲ ಎವ್ರಿಥಿಂಗ್ is free. ಇಲ್ಲಿ ಬಂದರೆ ನಿಮ್ಗೆ ಏನೇ ಆಧ್ಯಾತ್ಮಿಕದ ಏನೇ ಡೌಟ್ ಇದ್ದರೂ, ಪ್ರಶ್ನೆಗಳಿದ್ದರೂ ನಾವು ಅದಕ್ಕೆ ಒಂದು ಉತ್ತರವನ್ನು, ಸಮರ್ಪಕವಾದ ಒಂದು ಉತ್ತರವನ್ನು ಕೊಡ್ತೀವಿ. ಏನೇ ಡೌಟ್ಸ್ ಇದ್ದರೂ ಕ್ಲಾರಿಫೈ ಮಾಡ್ತೀವಿ. ಡೈಲಿ ಭಜನ್ಸ್ ನಡೆಯುತ್ತೆ, ಇಲ್ಲಿ ಪೂಜೆ ನಡೆಯುತ್ತೆ, ಜಗನ್ಮಾತೆ ಪೂಜೆ ನಡೆಯುತ್ತೆ. ಹಾಗಾಗಿ ಇಲ್ಲಿ ಬಂದು ತಾವು ಧ್ಯಾನ ಮಾಡಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಇನ್ನೊಂದು ಸರಿ.
ಧನ್ಯವಾದಗಳು ಇಷ್ಟೊತ್ತು ನಮಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕಾಗಿ. ಇದನ್ನು ನಮ್ಮ ವಿದ್ಯಾರಣ್ಯಪುರ, yelahanka ಮತ್ತು ವೀರಸಾಗರ, ಹೆಬ್ಬಾಳ ಕಡೆಯಿಂದ ಕೂಡ ಬಂದು ತುಂಬ ಜನ ಉಪಯೋಗ ಪಡಿಸ್ಕೋತಾ ಇದ್ದಾರೆ. ನಾವು ಈ ಕಡೆ ಲಕ್ಷ್ಮೀಪುರ ಕ್ರಾಸು, ವಿದ್ಯಾರಣ್ಯಪುರ ಈ ಕಡೆಯವರೆಲ್ಲ ಬಂದು ತುಂಬ ಹತ್ರನೇ ಇರುತ್ತೆ. ಪಿರಮಿಡ್ ಧ್ಯಾನವನ್ನು ನಾವು ಉಪಯೋಗಿಸ್ಕೋಬೋದು. ಯಾವುದೇ ಚಾರ್ಜಸ್ ಕೊಡೋಂಗಿಲ್ಲ. ನಾವು ಬಂದು ಇಲ್ಲಿ ಧ್ಯಾನ ಮಾಡಿ ಧ್ಯಾನ ಕಲಿತು ಹೋಗ್ಬೋದು. ನಮಸ್ಕಾರ.